ಹಾಯ್, ಹಲೋ, ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? Welcome back to mdcouplesvlog. ಇವಾಗ ನಾನು ನಮ್ಮದು ಇಬ್ಬರದು, ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದರು, ನಮ್ಮ ಪುಟ್ಟು ಸಾಲಿಗಳು ಅವ್ರು ಊಟ ಮಾಡಕ್ಕೆ ಬಂದಿದ್ರು, ಅವಾಗ ಆಕೆನೂ ಕರ್ಕೊಂಡು ಹೋದ್ರು. ಇವಾಗ ನಾವು ಇಬ್ಬರೇ ಇದ್ದೀವಿ ಮನ್ಯಾಗ. ಇವಾಗ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ತಿದ್ದೀನಿ. ಎರಡನ್ನೂ ಸುಲಿದು ಬಿಟ್ಟು ರೆಡಿ ಮಾಡಿದ್ದೀನಿ. ಇವಾಗ ಮಿಕ್ಸಿಗೆ ಹಾಕಿ ಮಿಕ್ಸ್ ಮಾಡಿ ಇದ್ರಾಗ ಮುಗಿದೋಯ್ತು. ಇಷ್ಟೇ, ಇದ್ರಾಗ ಏನು ದೊಡ್ಡ ವಿಷಯ ಇಲ್ಲ, ಇಷ್ಟೇ. ಅಲ್ಲೇನ ಗುಂಡಮ್ಮದ? ನಮ್ಮದು ಬೆಳ್ಳುಳ್ಳಿ ಸುಲು ಕೊಡಕ್ಕೆ ಹೆಲ್ಪ್ ಮಾಡ್ಯಾಳ ನನಗೆ. ಅಲ್ವೇನ ಗುಂಡಮ್ಮದ? ಹಾಯ್ ಮಾಡ್ರಿ ಸರ. ಹಾಯ್. ಫುಲ್ ಪ್ಯಾಕ್ ಆಗಿರ್ಲಿ. ಹ್ಞೂ, ಎರಡು ಹಾಕೊಂಡಾಳ, ಒಂದು ಸೀಟ್ರ ಒಂದು ಟೀ ಶರ್ಟ ಅಲ್ಲ ಗುಂಡಮ್ಮದ? ಥಂಡಿ ಭಾಳ ಐತಲ್ಲ, ಎಲ್ಲ ಕಡೆ ಥಂಡಿ ಭಾಳ ಐತೆ ಗೈಸ್. ಇವಾಗ ಎಲ್ಲರಿಗೂ ಗೊತ್ತೇ ಇದೆ. ಫುಲ್ ಹವಾ ನಮ್ಮ ಚಿನ್ನಂದು. ಇವತ್ತಿನ ಬ್ಲಾಗ್ ಯಾವ ಥರ ಇರುತ್ತೆ, ಹೇಗಿರುತ್ತೆ, ಏನೆಲ್ಲ ಆಗುತ್ತೆ ನೋಡೋಣ ಗೈಸ್. ನೋಡ್ತೀರಿ ನೀವು. ಯಾರಿಗೆ ನಮ್ಮದು ಏನನ್ನದ ನಮ್ಮ ವಿಡಿಯೋ ಇಷ್ಟ ಆದರೆ, ನಾವು ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಪ್ಲೀಸ್ ಗಾಯ್ಸ್ ಅಂತ ಕೇಳ್ಕೊತೀನಿ. ಏನ ಅಂತ ಗೊತ್ತಾಗ್ತಿಲ್ಲ ನಮಗೂ. ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ ಯಾಕೆ ಅಂತ ಗೊತ್ತಿಲ್ಲ ಅಲ್ಲ. ಹಾಂ, ನಮ್ಮದು ನಿನ್ನ ಜಳಕ ಮಾಡಿಸಿಲ್ಲ. ನಮ್ಮ ಪುಟ್ಟವರು ಎಲ್ಲ ರೆಡಿಯಾಗಿ ಹೋಗಿದಾರು ಅಲ್ಲ. ನಿಮ್ಮದು ಏನೇನು ಸೋಗ? ಈ ಜೊಲ್ಲ ಮಾತ್ರ ಸೋರ್ಸೋದು ಬಿಡೋಂಗಿಲ್ಲ. ಅಲ್ಲ, ಒಂದು ತಂದಲ್ಲಿ ನೆಟ್ಗೆ ನಿಲ್ಲುದಿಲ್ಲ. ಡಬ್ಬ್ಯಾಗ ಹಾಕಿಟ್ಟಿದ್ರು. ಇದನ್ನ ತಿಂಗಳಗಟ್ಲೆ ಇಟ್ರು ಏನಾಗಲ್ಲ. ಇದಕ್ಕೆ ಬೇಕಾದಾಗ ಚಿಕನ್ ಮಾಡಿದಾಗ ಅದು ಹಾಕೋಬೋದು. ಇನ್ನೂ ಚೆನ್ನಾಗಿ ಇನ್ನೂ ರುಚಿಯಾಗಿ ಆಗುತ್ತೆ ಮನ್ಯಾಗ ಮಾಡಿರೋದ್ರಿಂದ. ಅದಕ್ಕೆ ಮನ್ಯಾಗ ಮಾಡಿರೋದು ಮಾಡ್ಬೇಕಂತ ತೊಗೊಂಬಂದಿದ್ವಿ ಅಲ್ಲ. ಹ್ಞೂ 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 ಆಯ್ತಪ್ಪ, ಆಯಿತು. ಇದೊಂದು ಬಕೆಟ್ ನೋಡು ಅಲ್ಲ. ಮತ್ತೆ ಇಂದು ನಾಳೆ ಇಂದು ನಾಳೆ ಮಾಡೋಕೆ ಆಗಲ್ಲ ಅದನ್ನು ಅನ್ಕೋತ ಆದ್ರೆ. ಅದಕ್ಕೆ ಇವಾಗ ಖಾಲಿನೂ ಹೆಂಗೂ ಏನು ಕೆಲಸ ಇದ್ರಿಕಿಲ್ಲ, ಅದಕ್ಕೆ ಮಾಡಿಬಿಟ್ಟಿವಿ. ಶುಂಠಿ ಎಲ್ಲ ಓ ಹೋ ಹೋ ಹೋಲ್ಡೆ ಶುಂಠಿ ಎಲ್ಲ ಬಾಡ್ಕೊಂಡು ಮಾಡಿ ಏನು ಉಪಯೋಗ ಇಲ್ಲ ಅಂತ ಇವತ್ತೇ ಮಾಡಿಬಿಟ್ಟಿವಿ. ನಮ್ಮ ಚಿನ್ನ ಎಷ್ಟು ಕಾಡ್ತಾಳೆ ನೋಡಿ ಗಾಯ್ಸ್.
ಆಯ್ತು ಬಿಡು. ಮಂಗಳವಾರ ಪೂಜೆ ಮಾಡ್ತಿದ್ನಿ. ಇವ್ರು ನೋಡ್ರಿ, ದೇವ್ರ ಫೋಟೋಕ್ಕಂತೂ ಬೆಳಗಿಲ್ಲ, ಹೊರಗೆ ತೊಗೊಂಬಂದು ಬೆಳಗ್ತಿರೋದು ನಮ್ಮ ಮಧುವರು. ಏನ್ರಿ ಸರ, ಕ್ಷಮ ಮಾಡತ್ತೀರಿ? ಹ್ಞೂ, ಮಾಡಿರಿ, ಆಯ್ತು. ಓ ಹೋ ಹೋ ಹೋ, ಹಾಂ, ಸೂಪರ್. ಆಯ್ತಪ್ಪ, ಕೊಡ್ರಿ. ಕೇಳಿದ್ಕು ನಾನು ಏನು ಬಗ್ಗೆ ಕೊಟ್ಲು ಗಾಯ್ಸ್. ಈಗ ಮತ್ತೆ ಕೇಳತ್ತ. ಸಾಕ್ತೇನೆ, ಸಾಕು ಇಡುನಾ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರೂ ಚೆನ್ನಾಗಿರಿ, ನೀವು ಅನ್ಕೊಂಡಿರೋದು ಈಡೇರಲಿ. ದೇವರ ಪೂಜೆ ಎಲ್ಲ ಮುಗಿಸಿ ಇವಾಗ ಊಟ ಮಾಡ್ತಿದ್ದೀವಿ ಗಾಯ್ಸ್ ನಾವು. ದೇವರ ಪೂಜೆ ಮಾಡಿದ ಬಳಕ ಊಟ ಮಾಡೋದಕ್ಕೆ ಏನೋ ಒಂಥರ ಸಮಾಧಾನ ಅನಿಸುತ್ತೆ. ದೇವರ ಊಟ ಮಾಡಿ ದೇವರ ಪೂಜೆ ಮಾಡಿದ್ರೆ ಅದೇ ಒಂಥರ ಬೇರೆ, ಪೂಜೆ ಮಾಡಿ ಮಾಡಲ್ದಾರಗೈತೆ ಅನಿಸುತ್ತೆ. ಹೇಳ್ಬೇಕನ್ನಿಸ್ತು ಗೈಸ್, ಅದಕ್ಕೆ ಹೇಳಿ. ನಮ್ಮದು ಇವತ್ತು ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ದಾಗ ಮಿಂಚಾತಾಳ ರೊಕ್ಕ ಈಕಿ ಇವತ್ತು. ಹಾಂ, ನಿಂಗೆ ಬೇಡ ಬೇಡ, ಮಾತಾಡೋದಲ್ಲ ಬಿಡ, ಬೇಡನ ಬೇಡ ಒಟ್ಟ. ಹ್ಞೂ, ಆಯ್ತಾ ಅಕ್ಕ, ನೀನು ಸೇಮ್ ಅರ್ಬಿ ಹಾಕೊಂಡಿರ್ಲ. ಬನ್ನಿ ಗೈಸ್, ಎಲ್ಲರೂ ಊಟ ಮಾಡೋಣ. ಹ್ಞೂ, ಊಟಕ್ಕೆ ಏನೇನು ಮಾಡೋದು ಅನ್ನಂದ್ರೆ ಇವತ್ತು ಬಾಜುಕ DCP sound ಐತಿ, ವಿಡಿಯೋದಾಗ ಯಾವ ಥರ ಕೇಳಿಸ್ತೈತೆ ಎಲ್ಲ ಗೊತ್ತಿಲ್ಲ. ಆಯ್ತಪ್ಪ, ನಿಮಗೂ ತಿಳಿಸ್ತೀನ. ಏನು ತಿನ್ಸ್ಲಿ? ಅವಳು ಸಪ್ಪಂದ ತಿನ್ನಿಸ್ರು ತಿನ್ನಂಗಿಲ್ಲ ಗೈಸ್. ಅವಳಿಗೆ ಅಂತ ಸಪ್ರೇಟ್ ಮಾಡಿದ್ರು ತಿನ್ನಲ್ಲ ಅವಳು. ಈ ಥರ ಖಾರ ಖಾರ ಆಗಿ ಇದ್ರೂ ತಿಂತಾಳಾಕೆ. ಏನೋ ಹೇಳಕ್ಕೆ ಬಂದೆ, ಊಟಕ್ಕೆ ಏನೇನು ಮಾಡಿದ್ದೀನಿ ಅಂತ ಹೇಳ್ತೀನಿ ಸಾಕು. ರೊಟ್ಟಿ ಮಾಡಿದನು. ಇದು ನಿನ್ನೆದು ಕಡ್ಲಿ ಪಲ್ಯ, ಇದೊಂದಿಟ್ಟು ಉಳ್ಕೊಂಡಿತ್ತು. ಇದೇ ಪಲ್ಯ ಅಂದ್ರೆ ಇದೇ ಇಷ್ಟ, ವೇಸ್ಟ್ ಯಾಕೆ ಮಾಡೋದು ಅಂತ ಅದನ್ನು ಹಾಕೊಂಬಂದಿದ್ರು. ಅವರೆಕಾಳು ಪಲ್ಯ ಮತ್ತು ಮೆಂತ್ಯ ಪಲ್ಯ ಇಷ್ಟು ಮಾಡಿದ ನಮಗೆ ಊಟಕ್ಕೆ. ನಮ್ಮ ನನ್ನ ಬಂದು ಊಟ ಮಾಡ್ತಾರೆ. ನಮ್ಮ ಪುಟ್ಟು ಊಟ ಮಾಡಿ, ಅವಳು ಊಟ ಮಾಡಿ ಹೋಗಲಿಲ್ಲ, ಅವಳು ಬಾಳೆಹಣ್ಣು ತಿಂದಿದ್ದಳು. ಬಾಬಾ ಬಾ, ತಿಂದವಳು ಅಷ್ಟೇ. ಊಟ ಮಾಡಿ ಮತ್ತೆ ಸಿಗ್ತೀವಿ. ಏನ್ರಿ ಮಧುವರೇ, ಏನು ಮಾಡ್ತಿದ್ದೀರಾ? ಊಟ ಮಾಡ್ರಿ. ಹ್ಞೂ, ನಾ ಸುಳ್ಳು ಕೊಡ್ತೀನತಾ? ನಾ ಸುಳ್ಳು ಕೊಡೋದು ಬ್ಯಾಡ ಅಂತ ಗೈಸ್ ಅವಳಿಗೆ, ಅವಳೆ ಸುಳ್ಳು ಕೊಟ್ಟ ಅಂತ ಅಲ್ಲ.
ಸುಲ್ಕ ಸುಲುತ್ತೀನಿ. ಇವಳು ಮನಗಿದ ಬಳಕ ನಾನು ನೀರು ತುಂಬು ಗ್ಯಾನಿಗೆ ಬೇಕಿನ್ನ. ಇವಳು ಮಣ್ಕೋದ್ ಬಿಟ್ಟು ಸೋಗ್ ಮಾಡತ್ತಾಳ, ಸೋಗ್ ಶೋಕ್ ಮಾಡತ್ತಾರ ನಮ್ಮ ಚಿನ್ನ ಅವ್ರು. ನೋಡಿ ಹೆಂಗೆ ತಗ್ತದ ಗ್ಯಾತ. ಹಂಗೆಲ್ಲ ಒಗಿತಾರ. ಇಲ್ಲೊಂದು ಇಲ್ಲೊಂದು ಅತ್ತ. ಹ್ಞೂ, ಹಾಂ, ಆಯ್ತು ಆಯ್ತು, ತಿನ್ರಿ ತಿನ್ರಿ, ನಿಮ್ದು ಡಿಸ್ಟರ್ಬ್ ಮಾಡಂಗಿಲ್ಲ, ತಿನ್ರಿ. ಚಪ್ಪಿ ಸುಲ್ದಿದ್ದನ್ನು ತೊಗೊಂಡು ಹೋಗಿ ಹೊರಗೆ ಹೋಗಿ ಯಾಕೆ ಹೊಂಟದಾಳ ಗೈಸ ಒಳಗೀಗ. ಇಲ್ಲೇ ಬಗಲ್ದಾಗನ ನಾ ದೂರ ಹೋಗಿದ್ದೆ, ಆಮೇಲೆ ಮಾಡೇನಿ ಒಯ್ಯಾನ. ಹ್ಞೂ, ಇಲ್ಲೇ ಬಗಲ್ದಾಗ ಹೋಗಿತ್ತಾರ ಚುನಾವಣ. ಹ್ಞೂ, ಕಾಲಾಗ ತುಳ್ದ ಜಾರಿ ಬೀಳ್ತು ನೋಡಿ ನಾವು. ಬಿದ್ರೆ ಬೀಳುವಲ್ಲ. ಭಾಳ ಮಾತಾಡಕ್ ಆಗ್ತದಳ ಗಾಯ್ಸ್, ಫುಲ್ ಮಾತಾಡ್ತಾಳ, ಜಾಸ್ತಿ ಫುಲ್ ಮಾತಾಡ್ತಾಳ ನನ್ನ ಚಿನ್ನ. ಅಯ್ಯಯ್ಯಯ್ಯಯ್ಯಯ್ಯ ಅಂತ ಹೇಳಿ ಚಾಲಾನ ಇರ್ತೈತಿ ಅಲ್ಲ. ಚೆನ್ನಾಗಿ ಬೇಡ, ನೀರು ತಿಂದಳು. ಇವ್ರದ್ದು ಮಣ್ಣು ಉಗಿಸಿ ಎಲ್ಲ ರೆಡಿ ಆಯಿತು ಇಟ್ಟಂಗಿ ಬಿಡಾಕ. ಇವಾಗ ನಮ್ಮದು ಡಿಶ್ ಇಪ್ಪತ್ತು ನೋಡಿ ಅಲ್ಲಿ ಗೈಸ್. ಇರಿ ಒಂದೇ ನಿಮಿಷ, ಬರಾತೈತಿ ಅಲ್ಲಿ. ಅಲ್ಲಿ ನಮ್ಮ ದಡಪ್ಪ ನಿಂತಾನು, ತೊಗೊಂಬಂದಾನ ಗಾಡಿ ಕರ್ಕೊಂಬಂದಾನು ಹೋಗಿ ಬತ್ತು. ಹಿಂಗೆ ನಮ್ಮದೊಂದು ತಲೆ ಕಾಣಿಸ್ತದ ತೆಗಿಯಪ್ಪ. ಇವಳು ಅಂಜಾತವ ಇಲ್ಲ. ಕಾರ್ ಗಾಡಿನ ಹೊಂಟೈತಿ ಯಾರ್ದು. ಇನ್ನು 2-3 ತಿಂಗಳು ಇದ ಕೆಲಸ ನಮ್ಮದೇನು. ಇಟ್ಟಂಗಿ ಬಡಿದು, ಇಡುದು, ಮಾಡುದು, ತಿನ್ನೋದು, ಫುಲ್ ನಿದ್ದೆ ಆಗಲ್ಲ, ಅಷ್ಟೊಂದು ಕೆಲಸ ಇರುತ್ತೆ. ಏನು ಮಾಡೋದು, ದುಡಿಬೇಕಲ್ವ, ಹೊಟ್ಟೆಪಾಡು ಮಾಡಲೇಬೇಕು. ಯಾರಿಗೆ ಹೇಳೋಣ? ಸಣ್ಣ ಹುಡುಗರಿದ್ದು ಅಂತ 2 ವರ್ಷ ಮಾಡಲಿಲ್ಲ. ಇವಾಗ ನಮ್ಮ ಮಧು ಒಂಚೂರು ದೊಡ್ಡಕ್ಕಿಗಳು ಹೇಳಿದಕ್ಕೆ ನಂಗೆ ಕೇಳ್ತಾಳು ಅಂತ ಮಾಡಬೇಕಂತ ಡಿಸೈಡ್ ಮಾಡಿದ್ದೀವಿ ಕೆಲಸನ. ಅಲ್ಲಪ್ಪ, ನೀ ಗೊಪ್ಪಿರ್ತಿಲ್ಲ ನಾವು ಬಿಸಿ ಬತ್ತು ಅಜ್ಜ ತೊಗೊಂಬಂದ. ಕೆಲಸ ಹಚ್ಚಕ್ಕೆ ಸ್ಟಾರ್ಟ್ ಮಾಡಿ ನೋಡಿ ಅಜ್ಜ ತೊಗೊಂಬಂದು. ಎಲ್ಲ ಎಲ್ಲ ಕಡ್ಸಿ ಎಲ್ಲನೂ ಸ್ಟಾರ್ಟ್ ಆಗಿದಾಗ ನಮ್ದಲ್ಲಿ ಒಂದು ಸ್ವಲ್ಪ ಲೇಟ್ ಆಗೈತಿ. ಇನ್ನು ಒಬ್ಬೊಬ್ರು ಚಾಲೂ ಮಾಡತ್ತಾರು. ಇವ್ರದ್ದು ಒಂದು ಸ್ವಲ್ಪ ಲೇಟ್ ಆಗೈತಿ ಯಾಕೋ ಈ ಸರ್ತಿ. ಇವತ್ತು ತರಿಸಿದಾರು, ಇವತ್ತು ಉಗಿಸ್ತಾರೆ. ಯಾರೋ ಬಂದಾರು.
ನಮ್ಮದು ಗಪ್ಪಿದ್ರು ಫುಲ್ ಕೆಲಸ ಮಾಡೋದು ಇವತ್ತು ಈ ವರ್ಷ ಅಲ್ವೇನೆ ಪುಂಡ ಮುದ್ದವ್ರೆ? ಗಪ್ಪಿರ್ತೀರಲ್ಲ ನೀವು? ಆಯಿತು. ಹ್ಞೂ, ಮತ್ತು ಅಲ್ಲಿ ನಿಲ್ಸ್ಕೊಂಡು ನಿಂತ ನೋಡ ಅಜ್ಜ ಯಾಕೆ ಅಂಬಲ್ಲ. ಇಲ್ಲಿ ಇದು ಒಂಚೂರು ದಿಪ್ಪಂಗ ಮನೆ ಬಿದ್ದೈತ್ಲ ಗೈಸ್, ಇದು ಇಟ್ಟಂಗೆ ಬಿಡಿ ಬಣ್ಣ. ಇವಾಗ ಇದನ್ನು ಫುಲ್ ಎತ್ತರ ಮಾಡಿ ಉಗಿಸ್ತಾರು. ಇಲ್ಲಿ ಬಾಜು ಕಾಣತೈತ್ಲೆ, ಈ ಥರ ಆಕೈತಿ. ಅವಾಗ ಇದನ್ನೆಲ್ಲ ನೆಲ ಎಲ್ಲ ಹಸನ ಅದಕ್ಕೂ ಬಡಿಯಾಕ ಸ್ಟಾರ್ಟ್. ನೆಲ ಹಸನು ಮಾಡತ್ತಾರ ಮೊದಲಿಗೆ. ನಮ್ಮನ್ನು ಉಗಿತಾರೆ ಅಂಬಲೇನು. ಫಸ್ಟ್ ನೆಲ ಹಸನು ಮಾಡತೈತಿ. ನೆಲ ಎಲ್ಲ ಫುಲ್ ಕೆತ್ತಿಸಿ ಫುಲ್ ಒಂದು ಹುಲ್ ಕಡ್ಡಿನೂ ಇಲ್ದಂಗೆ ಮಾಡಿ ಬರೀ ಮಣ್ಣ ಕಾಣ್ಬೇಕು, ಆ ಥರ ಮಾಡಿ ಉಗಿತಾನೆ ನಮ್ಮ ದಡಪ್ಪ. ಈ ಸೀಸನ್ದಾಗ ಫುಲ್ ಲಾಭ ಇವ್ರಿಗೆ, DCP ಅವ್ರಿಗೆ ಅಲ್ಲ. ಹೌದಾ? ನಿಂಗೇನು ಗೊತ್ತು ಮಗನೇ? ಗೈಸ್ ನೋಡಿ ಗೈಸ್, ಎಷ್ಟು ಕಿರಿಕಿರಿ ನೋಡಿ ಗೈಸ್, ಸ್ಟೈಲ್ ನೋಡಿ ಸ್ಟೈಲ್ ಗೈಸ್. ಇಲ್ಲಿ ಇದನ್ನು ಇಲ್ಲಿ ಇಲ್ಲಿ ಹಾಕೊಂಡಿದ್ದಾಳ. ಸ್ಟೈಲ್ ಇದು, ಸ್ಟೈಲ್ ಈ ಥರ ಇದು ಇಲ್ಲಿ ಇದು ಸ್ಟೈಲ್. ಒಂದು ತೋಳು ಈ ಥರ. ಅದನ್ನ ಕಿಕ್ ತಿಕ್ ತಿಕ್ ತಿಕ್ಕ ಆತ್ನಪ್ಪ. ಇದು ಈ ಥರ ಬಂದೈತಿ, ಇದು ಈ ಥರ ಇಲ್ಲಿ ಐತಿ. ಇವಾಗ ನಾ ಹೇಳೋಣ ಸರ್ಸ್ಕೊತಾಳ ಮ್ಯಾಲ. ನೋಡ್ರಿ ನೋಡ್ರಿ, ಬರತ್ವ ಇದೇ ಇಂದ ಕುರುಪಿಲ್ ತೊಗೊಂಡು ತೊಗೊಂಡು ಕುಕ್ಕಾತಳ ಗೈಸ್. ನನಗೆ ಈಕಿ ದೌರ್ಜನ್ಯ ಮಾಡ್ಸಾಳ ನನ್ನ ಮ್ಯಾಲ ಮಧು. ಏನು ಮಾಡೋದು ಗೈಸ್ ಹೇಳಿ? ನೆಲ ಕುಕ್ಕಿ ಹಡ್ಡಿನೇ, ನಮ್ಮನ ಕುಕ್ಕಿನೇ. ಈ ಕಟ್ಟಿಗೆ ಇದೊಂದು ಸ್ಟ್ಯಾಂಡ್ ಐತಿ ಗೈಸ್, ನಾವು ಸ್ಟ್ಯಾಂಡ್ ಮಾಡಿದ್ದೀವಿ. ಏನಾದ್ರ ವಿಡಿಯೋ ಮಾಡ್ಬೇಕಾರೆ ಬೇಕಾಕೈತಿ, ಕೈಯಾಗ ಹಿಡ್ಕೊಂಡು ಮಾಡಕ್ಕೆ ಬರೋದಿಲ್ಲ ಅಂತೇಳಿ ಅದನ್ನು ಕುಕ್ಕಿ ಹಾಳು ಮಾಡತ್ತಾಳ ನೋಡ್ರಿ. ಅವಾಜ್ ಹಾಕ್ತಾಳ ನಮ್ಗೆ. ಏ ಪಾಪ ನಮ್ಮ ಪುಟ್ಟ ಬೇದ್ರು ಬೇಸ್ಕೊಂಡು ಬಡ್ದ್ರು ಬಡ್ಸ್ಕೊಂಡು ಇರ್ತೈತಿ. ಒಂದು ಚುಟ್ಕಿ ಏನು ಅನ್ನೋ ಹಂಗಿಲ್ಲ ಈಕಿಗೆ.
ಹೋ ಹೋ ಹೋ, ನಮ್ಮ ಕ್ಯಾಮ್ರಾ ಗಿಮ್ರಾ ಕುಕ್ಕಿ. ಓಯ್ಯಪ್ಪ, ಕೈಗೆ ಬಿಡಿತು ಕುರಿಪಿ. ಆಯ್ತು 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 ಆಯ್ತು. ನಮ್ಮ ಮಧು ಶನ ಬಾಳ್ರಿ ಗ್ಯಾಸ್. ಏನು ಕೆಟ್ಟ ಶನ ಅಂದಿ? ನಮ್ಮ ಮಧು ಪುಟ್ಟ ಶನ ಅದ. ಹ್ಞೂ, ಹಿಗ್ಗಿಲ್ಲ ಹಿಗ್ಗಿ ಕಮಲ್ ಹೂವಿನ ಗಿತ್ತಕ್ಕೆ ಮತ್ತೆ. ಇಲ್ಲ ಇಲ್ಲ, ನೀ ಶಾನ್ಯ, ಫುಲ್ ಶಾನ್ಯ ಮತ್ತು ಸೂಪರ್. ಮದಾಕಂದ್ರೆ ಸೂಪರ್ ಆಕಿ, ಸೂಪರ್ ಶಾನ್ಯ ಅದಕ್ಕೆ. ಗುಡ್ ಗರ್ಲ್ ಆಕಿ ಅಲ್ಲ? ಇಲ್ಲ, ಬ್ಯಾಡ್ ಗರ್ಲ? ಬ್ಯಾಡ್ ಗರ್ಲ ಬಿಡ್ನಿ. ಮತ್ತು ಗುಡ್ ಗರ್ಲ್ ಅಂದ್ರು ಬಿಡ್ತಿ, ಬ್ಯಾಡ್ ಗರ್ಲ್ ಅಂದ್ರು ಬಿಡ್ತಿ. ನೀ ಅದಕ್ಕೆ ಬಿಡಿದ್ರಿ ನೀ? Hello madam, excuse me. ನಿಂಗೆ ಅನ್ನಕ್ಕೆ ಬರ್ತೈತಿ? ಅಕ್ಕೋದ್. Excuse me. <laughs> ಏನಂದ್ರು ಮಮ್ಮಿ? ಅಕ್ಕುಗ್ಗಿ ಅದಲ್ಲ. ಹ್ಞೂ ಹ್ಞೂ ನೋಡ್ರಿ ಗೈಸ್, ಎಷ್ಟು ಮಾತಾಡ್ತಾಳೆ ನಮ್ಮದು. ಈಗ ಒಂದು ಸ್ವಲ್ಪ ದಿನ ಆಯಿತು, ಫುಲ್ ಮಾತಾಡಕ್ಕೆ ಕಲ್ತಾಳೆ. ಆದ್ರೆ ಒಂದು ತಿಳಿದಿಲ್ಲ ಗೈಸ್. ಒಂದೊಂದು ಅಂತೀವಿ, ಪೂರ ತಿಳಿದಿಲ್ಲ. ನಮ್ಮ ಮಧುನ್ ಚಿಂಚಾನ್ಕ ಆಟಗಳು ಒಂದು ಬ್ಲಾಗ್ ಅಂತ ಸಾಕಾಗಂಗಿಲ್ಲ ಇದನ್ನು ಮಾಡಿ ತೋರ್ಸಕ್ಕೆ ಅಷ್ಟು. ಅಯ್ಯ ಅಯ್ಯ, ಏನು ನೀನು ಬ್ಯಾಕ್ ವಿಡಿಯೋ ಮಾಡ್ದ? ಹಾಂ, ಏನಿದು? ನೀನು ಹಿಂದ್ಗಡೆ ಅದು ವಿಡಿಯೋ ಮಾಡ್ದೇನು ನಾವು? ಆತ್ ಬಿಡು, ಬೇಡ ಬೇಡ, ಸಾಕು ಬಿಡು. ತಿನ್ನಕ್ಕೆ ಕೊಡ್ಲಿ ನಿಂಗೆ? ಸರಿ, ಕೊಡ್ತೀನಿ. ನಾವು ಇವಾಗ ಸಾಲಿಗೆ ಹೊಂಟಿದ್ದೀವಿ ಪುಟ್ಟನ ಕರ್ಕೊಂಬರಕ. ಅಲ್ವೇನೇಮದ? ಹ್ಞೂನ ಹ್ಞೂ. ಸಾಲಿ ಹೊಂಟಿದ್ದೀವಿ ಗೈಸ್ ನಾವು ಇವಾಗ ಪುಟ್ಟನ ಕರ್ಕೊಂಬರಕ. ಟೈಮ್ ಆಗೈತಿ, ನಡ್ಕೋತ ಹೋಗುದೇನು ಊರಾಗಿನ ಮಟ್ಟ ಅಲ್ವಾ? ಅಲ್ವಾ? ಕರ್ಕೊಂಬರ್ತೀವಿ. ಇಟ್ಟಂಗಿ ಬಡಿಯಾಕ ಜಾಗ ಎಲ್ಲ ರೆಡಿ ಆಗೈತಿ. ಇಲ್ಲಿ ಹೋಗೋ ಹಾದ್ಯಾಗ ಬಂದು ಚಪ್ರನೂ ಹಾಕಿದಾರು. ಎಲ್ಲ ಈ ಥರ ರೆಡಿ ಆಗೈತಿ. ಪುಟ್ಟ, ಏನು ನೋಡತ್ತಿ? ರಜಾ ಬೆಳಗ್ಗಿಂದ ಹಾಯ್ ಅಂದಿಲ್ಲ, ಹಾಯ್ ಮಾಡಿ ಪುಟ್ಟ. ಮಾಡ್ಲಾ? ಇನ್ನೊಂದ್ಸಲ ಹಾಯ್. ಓಕೆ, ನಡಿ.
ದೊಡ್ಡ ಕರ.
ಮೇಯಾತಾವು, ನಡಿ.
ದೊಡ್ಡ ಕರ.
ಹ್ಞೂ, ಬಾ, ಮೇಯಾತಾವ. ಹ್ಞೂ, ನಡಿಪ್ಪ ನಡಿ. ಓಡತ್ ಯಾಕೆ ನಿಲ್ಲ? ಕೂತು ಇನ್ನ ತಕ ಕೂತ. ಹ್ಞೂ, ಬಾ ಬಾ.
ಬಾಯಿ ಮಲ್ಲ ಮಾಡೋಂಗಿಲ್ಲ ಪುಟ್ಟ.
ನನ್ನ ಹಾಕೊಂಡೋರ.
ನಡಿ ಮದು, ಏನು ಮಾಡಲ್ಲ ನಡಿಯಪ್ಪ ಮದು, ಬಾ ಎತ್ಕೋತೀನಿ ಬಾ. ಹ್ಞೂ ಬಾ ನೀ ಆತಾವು. ಹ್ಞೂ. ಒಳ್ಳೆ ವಾಪಸ್ ಬರ್ಗುಡ್ದ ಈ ಥರ ರೆಡಿಯಾಗಿದೆ ಅದು. ಹೋಗೋ ಹಾದಿನೆಲ್ಲ ಎಷ್ಟು ಸ್ವಚ್ಛ ಮಾಡಿದ್ದಾರೆ ನಮ್ಮ ದೊಡ್ಡಪ್ಪ. ಇವಾಗ ಹಾಲು ಇದ್ರದ್ದು ಮಣ್ಣಿನ ಮೇಲಿಂದ ಹುಲ್ಲು ತೆಗಿತಿದ್ದಾರೆ. ಎಷ್ಟು ಚಂದ ಕಾಣಿಸತೈತಲ್ವ ಈಗ. ಇನ್ನೂ ಇನ್ನೂ ಹಸನು ಮಾಡ್ತಾರೆ ಇದನ್ನು. ಈಗ ಸುಮ್ಮ ಒಂದು ಸ್ವಲ್ಪನ ಹಸನು ಮಾಡಿದ್ದಾರೆ. ನಮ್ಮ ಪುಟ್ಟನ ಅರಿಬಿ ಯಾವ ಥರ ಕಾಣಿಸ್ತಿದ್ದಾಳೆ ನೋಡಿ ಗೈಸ್. ಇವತ್ತು ಸಾಲಿಗೆ ಈ ಥರ ರೆಡಿಯಾಗಿಳು. ಹೋಗುತ್ನ್ಯಾಗ ಬೆಳಿಗ್ಗೆ ಹೋಗುತ್ನ್ಯಾಗ ತೋರ್ಸೋಕ್ಕಾಗಲಿಲ್ಲ ನನಗೆ, ಅಡುಗೆ ಮಾಡತ್ತಿದ್ನಿ. ಅವಳು ಅರಿಬಿ ಯಾವ ಥರ ಕಾಣಿಸ್ತಿದ್ದಾಳೆ ಅಂತ ತೋರಿಸ್ಬೇಕಂತೆ ಹಂಗೆ ನಿಂತಿದ್ದಾಳೆ ಬಂದ. ಯಾಕಂತಿದ್ದಾಳೆ ಅಂತ ನೋಡಿ ಗೈಸ್. ಅದನ್ನು ಮೊನ್ನೆ ಸಂತ್ಯಾಗ ತೊಗೊಂಬಂದಿದ್ದು ಟಿ ಶರ್ಟು. ಇವ್ರಿಗೆ ಮಣ್ಣು ಚಂದ ಕಾಣಕೈತಿ, ಏನು ಮಣ್ಣಾಗ ಆಡಾಕತ್ರಿ ಇವ್ರು. ಇವ್ರು ಯಾರು ಏನು ಏನು ಕೇಳಲ್ಲ, ಏನು ಬೇಡ ಬಾ ಅಂದ್ರೂ ಕೇಳ್ತಿಲ್ಲ ಅವಳು, ಹಂಗೆ ಆಡ್ತಿದ್ದಾಳೆ. ಇನ್ನು ಇವಳು ಸೇರಿಕೊಂಡು ಇಬ್ಬರು ಸೇರಿ ಚೆನ್ನಾಗಿ ಆಟ ಆಡ್ತಾರೆ. ಇನ್ನು 3 ತಿಂಗಳು ಇದು ಹಾಡ ಇವ್ರದ್ದು. ಈ ಬ್ಲಾಗ್ನ ಇಲ್ಲಿಗೆ ಏನು ಮಾಡ್ತೀನಿ ಗಾಯ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಇಷ್ಟ ಆದರೆ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಅಲ್ಲಿವರೆಗೆ ಸೇಫಾಗಿರಿ, ಆರಾಮಾಗಿರಿ, ಖುಷಿಯಾಗಿರಿ, ನಗ್ನಗ್ತಾ ಇರಿ. ನೀವು ಅಂದ್ಕೊಂಡಿರೋದು ನಿಮ್ಮ ಜೀವನದಲ್ಲಿ ಒಳ್ಳೆ ರೀತಿಲಿ ನಡೀಲಿ, ಸಾಗಲಿ, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ನಿಮ್ಗೆ ಇಷ್ಟ ಆದರೆ. ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿಲ್ಲ ಅಂತ ನಂಗೆ ಗೊತ್ತಾಗ್ತಿಲ್ಲ. ಪ್ಲೀಸ್ ಏನು ಅಂತ ಹೊಳ್ಳಿ ರಿಪ್ಲೈ ಮಾಡಿ. ಬಾಯ್ ಗೈಸ್, ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀನಿ.